ಹಾಯ್, ನಮಸ್ಕಾರ. ಇವತ್ತು ನಾವಿದ್ದೀವಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ರಾಣಿಪೇಟೆಯಲ್ಲಿ ಶ್ರೀ ನಾಕೋಡ ಸೇಲ್ಸ್ ಅಂಡ್ ಸರ್ವಿಸಲ್ಲಿ ಇದ್ದೀವಿ. ಇವತ್ತು ನಮ್ಮೊಟ್ಟಿಗಿದ್ದಾರೆ ಸಂತೋಷ್ ಜೈನ್ ಅವರು. ಈ ಒಂದು ಸೇಲ್ಸ್ ಏನು ಅಂಗಡಿಯಲ್ಲಿ ವಿಶೇಷವಾಗಿ ಏನು ಲಭ್ಯವಾಗಿದೆ, ನಮ್ಗೆ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತೊಂದು ಚಿಕ್ಕ ಮಾಹಿತಿಯನ್ನು ತಗೊಳ್ಕೊಳ್ಳೋಣ.
ಹಾಯ್, ಹೆಲೋ, ನಮಸ್ಕಾರ ಬಂಧುಗಳೇ. ಇದೀಗ ನೆಮ್ಮದಿ ನಗರದಲ್ಲಿ ಹೊಸ ಆಕರ್ಷಣೆಯೊಂದಿಗೆ ಹೊಸಪೇಟೆ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹತ್ತಿರ ರಾಣಿಪೇಟೆಯಲ್ಲಿರುವ ಸಂತೋಷ್ ಜೈನ್ ಮಾಲೀಕತ್ವದ ಶ್ರೀ ನಾಕೋಡ ಸೇಲ್ಸ್ ಹೊಸಪೇಟೆ ನಗರದ ಜನತೆ ಹಾಗೂ ಸುತ್ತಮುತ್ತಲಿನ ಪ್ರಿಯ ಗ್ರಾಹಕರಿಗಾಗಿ ವಿಶಿಷ್ಟ ಹಾಗೂ ಕೈಗೆಟುಕುವ ದರಗಳಲ್ಲಿ ಸೇವೆಗಳನ್ನು ನೀಡುತ್ತಿದೆ. ನಿಮ್ಮ ನೆಚ್ಚಿನವರ ಫೋಟೋವನ್ನ ನೇರವಾಗಿ ಮೊಬೈಲ್ ಪೌಚ್ಗಳಲ್ಲಿ, ಬೈಕ್ ಮೇಲೆ, ಗಾಜಿನ ಮೇಲೆ, ಕೀಚೈನ್ಗಳಲ್ಲಿ, ರಬ್ಬರ್ಸ್ನಲ್ಲಿ ಅಂದಗೊಳಿಸಿ ಮುದ್ರಿಸಿ ಪಡೆಯಬಹುದು. ಎಲ್ಲ ತರಹದ ಮೊಬೈಲ್ಗಳಿಗಾಗಿ ಆಕ್ಸೆಸರೀಸ್ಗಳು ಮತ್ತು ಯುವಿ ಪ್ರಿಂಟಿಂಗ್ ಸೌಲಭ್ಯ ಸಹ ದೊರೆಯುತ್ತದೆ. ಯಾವುದೇ ತರಹದ ಮೊಬೈಲ್ ಹಾಳಾದ್ರೂ ಚಿಂತೆ ಇಲ್ಲ, ಕ್ಷಣಾರ್ಧದಲ್ಲಿ ಇಲ್ಲಿಯೇ ಸರಿಪಡಿಸಿ ರಿಪೇರಿ ಮಾಡಿಕೊಳ್ಳಲಾಗ್ತದೆ. ಜೊತೆಗೆ ಮೂಲ ಬಿಡಿ ಭಾಗಗಳು ಕೂಡ ಲಭ್ಯವಿದೆ. ನಿಮ್ಮ ಇಚ್ಛೆಗೆ ತಕ್ಕಂತೆ ವಿಶಿಷ್ಟ, ವಿಭಿನ್ನ ಹಾಗೂ ವೈಶಿಷ್ಟ್ಯಮಯವಾಗಿ ಹೊಸ ರೀತಿಯ ಡಿಸೈನ್ಗಳನ್ನು ಮಾಡಿಕೊಡುವ ಸೌಲಭ್ಯವೂ ಕೂಡ ಇಲ್ಲಿ ಇದೆ. ಒಮ್ಮೆ ಭೇಟಿ ಕೊಡಿ, ಖಂಡಿತ ನಿಮಗೂ ಇಷ್ಟವಾಗ್ತದೆ. ನಿಮ್ಮ ಸ್ನೇಹಿತರನ್ನ ಕೂಡ ಕರೆತನ್ನಿ, ವಿಶೇಷ ಅನುಭವವನ್ನ ಕೂಡ ಪಡೆಯಿರಿ. ಸ್ಥಳ ಶ್ರೀ ನಾಕೋಡ ಸೇಲ್ಸ್, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಹತ್ತಿರ, ರಾಣಿಪೇಟೆ, ಹೊಸಪೇಟೆ, ವಿಜಯನಗರ ಜಿಲ್ಲೆ. ದೂರವಾಣಿ ಸಂಖ್ಯೆ 8050047143.
ಇವತ್ತೇನು ಶ್ರೀ ನಾಕೋಡ ಸೇಲ್ಸ್ ಅಂಡ್ ಸರ್ವಿಸ್ ಸೆಂಟರ್ನಲ್ಲಿ ಇದೀವಿ, ಒಂದು ಶಾಪಲ್ಲಿ ರಾಣಿಪೇಟೆಯಲ್ಲಿ. ಇದ್ರ ಮಾಲೀಕರಾದಂತಹ ಸಂತೋಷ್ ಜೈನ್ ಇದ್ದಾರೆ. ಸೊ ಅವ್ರಿಗೆ ಇವತ್ತು ಏನು ವಿಶೇಷವಾಗಿ ಇಲ್ಲಿ ಏನು ನಮಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಮೇಡಮ್ ನಮಸ್ತೆ.
ಸರ್, ಇವತ್ತೇನು ವಿಶೇಷವಾಗಿ ಒಂದು ಸೇಲ್ಸ್ ಅಲ್ಲದೆ, ಮೊಬೈಲ್ಸ್ ಅಸೆಸರೀಸ್ ಅಲ್ಲದೆ ಏನೋ ವಿಶೇಷವಾಗಿ ಏನು ಲಭ್ಯ ಆಗುತ್ತೆ ಸರ್ ನಿಮ್ಮ ಶಾಪಲ್ಲಿ?
ನಮ್ಮಲ್ಲಿ ಮೊಬೈಲ್ಸ್ ಅಕ್ಸೆಸರೀಸ್ ಇದ್ದಾವೆ. ಮೊಬೈಲ್ ಎಲ್ಲ ಎಲ್ಲ ಥರದ ಮೊಬೈಲನ್ನು ನಾವು ರಿಪೇರಿ ಮಾಡ್ತೀವಿ. ಮತ್ತು ನಮ್ಮ ಕಡೆ UV printing ಇದೆ. ಹೊಸದಾಗಿ UV printing ಅಂತ ತಂದಿದ್ದೀವಿ. ಅದ್ರದ್ದು ಹೆಂಗಂದ್ರೆ ಎಂಬೋಸ್ ಪ್ರಿಂಟಿಂಗ್ ಆಗುತ್ತೆ, 3D printing ಬರುತ್ತೆ. ಅದು ಜಸ್ಟ್ ಲೈಕ್ ನಾವು ಟೈಲ್ಸ್ ಮೇಲೆ ಕೂಡ ಪ್ರಿಂಟ್ ಮಾಡ್ಬೋದು, ಎಲ್ಲ ಆಬ್ಜೆಕ್ಟ್ ಮೇಲೂ ನಾವು ಪ್ರಿಂಟ್ ಮಾಡ್ಬೋದು. ಇದು ಟೈಲ್ಸ್ ಇದೆ ನೋಡಿ, ಎಂಬೋಸಿಂಗ್ ಪ್ರಿಂಟಿಂಗ್ ಇದೆ. ಯಾವುದೇ ಥರ ಟೈಲ್ಸ್ ಮೇಲೆ ತಂದು ಕೊಟ್ಟರೆ ನಿಮ್ಮದೇ ಆದ ಒಂದು ಪ್ರಿಂಟ್ ಕೂಡ ನಾವು ಇದ್ರ ಮೇಲೆ ಹಾಕ್ಕೊಡ್ತೀವಿ. ಇದು just like a cover, back cover ಇದಾವೆ, ಬ್ಯಾಕ್ ಕವರ್ ಮೇಲೆ ಪ್ರಿಂಟಿಂಗ್ ಮಾಡ್ತೀವಿ. ಬೈಕ್ ಇದೆ, ಕಾರ್ ಮೇಲೆ ಪ್ರಿಂಟಿಂಗ್ ಮಾಡಬೇಕು, ಕಾರ್ ಮೇಲೆ, ಗ್ಲಾಸ್ ಮೇಲೆ, ಕೀ ಚೈನ್ಸ್ ಮೇಲೆ, ಎಲ್ಲ ಥರದ ವಸ್ತು ಮೇಲೆ ನಾವು ಪ್ರಿಂಟ್ ಮಾಡಿ ಕೊಡ್ತೀವಿ.
ಸರ್, ಒಂದು ನಮಗೆ
ಇದು ಲೈಫ್ ಟೈಮ್ ಪ್ರಿಂಟಿಂಗ್ ಇರುತ್ತೆ.
ಅಂದ್ರೆ ಇವಾಗ ವಿಶೇಷವಾಗಿ ಇದ್ರಲ್ಲದೆ ಇನ್ನ ವಿಶೇಷವಾಗಿ ಎದ್ರ ಮೇಲೆ ನಾವು ಪ್ರಿಂಟ್ ಮಾಡ್ಬೋದು ಸರ್ ವಿಶೇಷವಾಗಿ?
3000 ಐಟಮ್ ಇದೆ ಮ್ಯಾಮ್. ಇದ್ರ ಮೇಲೆ ಮಾಡೋದಂದ್ರೆ ನಾವು ಒಂದು ಬಟ್ಟೆ ಒಂದು ಬಿಟ್ಟು ಎಲ್ಲ ಐಟಮ್ ಮೇಲೆ ನಾವು ಪ್ರಿಂಟ್ ಮಾಡ್ಬೋದು, ಯಾವುದೇ ಇರಲಿ. ಜಸ್ಟ್ ಲೈಕ್ ಇದು ವುಡನ್ ಫೋಟೋ ಫ್ರೇಮ್ ಇದೆ, ಇದ್ರ ಮೇಲೆ ನಾವು ಎಂಬೋಸ್ ಪ್ರಿಂಟ್ ಮಾಡ್ಬೋದು. ಎಕ್ಸಾಂಪಲ್ ಇದು ID card ಇದೆ.
ನೋಡ್ಬೋದು ವೀಕ್ಷಕರೇ ನೀವು.
ID card ಮೇಲೆ ನಾವು ಪ್ರಿಂಟಿಂಗ್, ಹೈ ಕ್ವಾಲಿಟಿ ಪ್ರಿಂಟಿಂಗ್.
ನೋಡಿ.
ಇದು ಬಂದ್ಬಿಟ್ಟು ಮಗ್ ಇದೆ, ಮಗ್ ಮೇಲೆ ಪ್ರಿಂಟಿಂಗ್. ಇದು ಲೈಫ್ ಟೈಮ್ ಇರುತ್ತೆ. ಇದು ನೀವು ವಾಶ್ ಮಾಡ್ಬೋದು, ವಾಶ್ ಮಾಡಿದ್ರೆ ಹೋಗಲ್ಲ. ಹಿಂಗೆ ಹಲವಾರು ಐಟಮ್ ಇದೆ. 3000 ಐಟಮ್ ಮೇಲೆ, 3000ಕ್ಕಿಂತ ಪ್ಲಸ್ ಐಟಮ್ ಮೇಲೆ ನಾವು ಪ್ರಿಂಟ್ ಮಾಡ್ಬೋದು. ಒಳ್ಳೆ ಹೆವಿ ಕ್ವಾಲಿಟಿ ಪ್ರಿಂಟಿಂಗ್ ಬರುತ್ತೆ. ಗಿಫ್ಟ್ ಕೊಡಲಿಕ್ಕೆ, ನೀವು ಏನಾದರೂ ಗಿಫ್ಟ್ ಕೊಡಲಿಕ್ಕೆ ನಿಮಗೆ ನಿಮ್ಮದೇ ಇಷ್ಟ ಆದ ಒಂದು ಫೋಟೋ ಹಾಕ್ಬೇಕಂದ್ರೆ ಅದನ್ನು ಹಾಕ್ಕೋಬೋದು.
ಅಂದ್ರೆ ಸರ್ ಇವಾಗ ಸರ್ ಮೊಬೈಲ್ ಕವರ್ಗಳ ಮೇಲೆ ಅಲ್ಲದೆ ಇನ್ನು ಯಾವ್ಯಾವ ವಸ್ತುಗಳ ಮೇಲೆ ನಾವು ಹಾಕ್ಬೋದು ಸರ್?
ಇದು ಗ್ಲಾಸ್ ಮೇಲೆ ಪ್ರಿಂಟಿಂಗ್ ಇದೆ, ಎಂಬೋಸ್ ಪ್ರಿಂಟಿಂಗ್ ಇದೆ. ಇದು ಲೈಫ್ ಟೈಮ್ ಇರುತ್ತೆ, ಇದು ಹೋಗಲ್ಲ, ವಾಷಬಲ್ ಇದೆ. ಹಾಗೆ ಬ್ಯಾಕ್ ಕವರ್ ಇದೆ. ಇದು ನೋಡಿ, ಗಣಪತಿ ಚಿತ್ರ ಇದೆ. ಇದು ಕೂಡ ಇದೆಲ್ಲ ಗ್ಲಾಸ್ ಮೇಲೆ ಆಗಿದ್ದು, ಮಗ್ ಮೇಲೆ ಮಾಡ್ಬೋದು. ವಿಸಿಟಿಂಗ್ ಕಾರ್ಡ್, ವಿಸಿಟಿಂಗ್ ಕಾರ್ಡಲ್ಲಿ ಕೂಡ ಎಂಬೋಸಿಂಗ್ ಬರ್ತೈತೆ. ಜಸ್ಟ್ ಲೈಕ್ ಕೀ ಚೈನ್ ಇದಾವೆ. ಕೀ ಚೈನಲ್ಲಿ ನಿಮ್ಗೆ ಹತ್ತು ಹಲವಾರು ಪ್ರಾಡಕ್ಟ್ ಸಿಗ್ತವೆ. ಕೀ ಚೈನ್ಸ್ ನೋಡ್ಬೋದು ನೀವು. ಕೀ ಚೈನ್ಸ್ ಕೂಡ ಯಾವ ಟೈಪ್ ಬೇಕೋ ಆ ಟೈಪ್ ಕೀ ಚೈನ್ ಮಾಡ್ಕೋಬೋದು ನಾವು. ಯಾವುದೇ ಇರಲಿ, ವುಡನ್ ಇರಲಿ, ಪ್ಲಾಸ್ಟಿಕ್ ಇರಲಿ, ಅಕ್ರಲಿಕ್ ಇರಲಿ, ಎಲ್ಲ ಐಟಮ್ ಮೇಲೆ ನಾವು ಪ್ರಿಂಟ್ ಮಾಡ್ಬೋದು. ಫ್ರೇಮ್ ಇದೆ, ಅಕ್ರಲಿಕ್ ಫೋಟೋ ಫ್ರೇಮ್ ಇದೆ, ಇರೇಸರ್ ಇದೆ. ಜಸ್ಟ್ ಲೈಕ್ ಹೀಗೆ ಜಸ್ಟ್ ಪ್ರಿಂಟ್ ಮಾಡಿದ್ದೀವಿ ನೋಡ್ರಿ. ಇರೇಸರ್ ಇದು ಗಿಫ್ಟ್ ಕೊಡಲಿಕ್ಕೆ ಇರೇಸರ್ ಇದೆ. ಇದು ವುಡನ್ ಫೋಟೋ ಫ್ರೇಮ್ ಇದೆ, ವಾಟರ್ ಬಾಟಲ್ ಇದೆ, ಮತ್ತು ಟೈಲ್ಸ್ ಇದೆ. ಜಸ್ಟ್ ಲೈಕ್ ನಾನು ಮೊದಲು ತೋರಿಸಿದೆ ನಿಮಗೆ ಟೈಲ್ಸ್, ಎಂಬೋಸ್ ಟೈಲ್ಸ್ ಇದೆ. ಇದರಲ್ಲಿ ನಾವು ಪ್ಲೇನ್ ಮಾಡ್ಕೋಬೋದು, ಎಂಬೋಸ್ ಬೇಕು ಅಂದರೆ ಎಂಬೋಸ್ ಮಾಡ್ಬೋದು, ಯಾವ ಟೈಪ್ ಬೇಕೋ ಆ ಟೈಪ್ ಮಾಡ್ಬೋದು. ಇದನ್ನು ಬಿಟ್ಟು ನಾವು 3000 ಪ್ರಾಡಕ್ಟ್ ಮೇಲೆ ನಾವು ಮಾಡ್ಬೋದು. 3000ಕ್ಕಿಂತನೂ ಜಾಸ್ತಿನೇ ನೀವು ಕಾರು, ಬೈಕು, ಸೈಕಲ್ ಎದ್ರ ಮೇಲೆ ಬೇಕೋ ಅದ್ರ ಮೇಲೆ ನಾವು ಪ್ರಿಂಟ್ ಮಾಡ್ಕೋಬೋದು. ಮತ್ತು ಲೈಫ್ ಟೈಮ್ ಪ್ರಿಂಟಿಂಗ್ ಇರುತ್ತೆ, ಹೆವಿ ಕ್ವಾಲಿಟಿ ಪ್ರಿಂಟಿಂಗ್ ಇರುತ್ತೆ ಇದು.
ನೀವು ನೋಡ್ತಿರ್ಬೋದು ಇವತ್ತೇನು ಸಂತೋಷ್ ಜೈನ್ ಅವ್ರು ತೋರಿಸಿದ್ದಾರೆ, ಗ್ಲಾಸ್ ಮೇಲೆ ಆಗಿರ್ಬೋದು ಅಥವಾ ನಿಮ್ಮ ID visiting cards ಮೇಲೆ ನಿಮ್ಮ ಫೋಟೋ ಅಥವಾ ಫೋಟೋ ಬಿಟ್ಟು ಬೇರೆ ಯಾವುದೇ ನಿಮಗೆ ಫೋಟೋಸ್ ಬೇಕಂದ್ರೂ ಕೂಡ ಇಲ್ಲಿ ಲಭ್ಯ ಇದೆ. ಆಮೇಲೆ ಇನ್ನೊಂದೇನು ಸರ್, ಇವಾಗ ಕೆಲವೊಬ್ರು ಇಲ್ಲಿರ್ತಕ್ಕಂಥ ಏನು ಹೊಸಪೇಟೆ ಇರ್ತಕ್ಕಂಥ ಬರೋರು ನಿಮ್ಮ ಶಾಪಿಗೆ ಬಂದು ಹೋಗ್ತಾರೆ. ಈಗ ನಾವು ದೂರದಲ್ಲಿದ್ದೀವಿ, ಸೊ ಅದು ಯಾವ ರೀತಿ ನೀವು ಕಳ್ಸೋ ವ್ಯವಸ್ಥೆ ಮಾಡ್ತೀರಿ?
ನೀವು ವಾಟ್ಸಪ್ಪಲ್ಲಿ ನಮಗೆ photo HD video high quality photo ಕಳಿಸಿದ್ರೆ, ನಿಮಗೆ ಸೈಜ್ ಕೊಟ್ಟರೆ ನಾವು ಸೈಜ್ ಅದನ್ನು ಈ ಟೈಪ್ ನಾವು ಪೇಪರ್ ಮೇಲೆ ಪ್ರಿಂಟ್ ಮಾಡಿ ಕೊಡ್ತೀವಿ. ಅದನ್ನೇ ನೀವು ಬಂದುಬಿಟ್ಟು ಅಲ್ಲಿ ನಾವು ಕೊರಿಯರ್ ಮಾಡ್ತೀವಿ. ಬೇಕಂದ್ರೆ ನೀವು ದೂರ ಇದ್ದರೆ ಅದನ್ನೇ ನೀವು ಜಸ್ಟ್ ಯಾವುದೇ ಒಂದು ವಸ್ತುವಿನ ಮೇಲೆ ನೀವು ಜಸ್ಟ್ ಲೈಕ್ ಸ್ಟಿಕ್ಕರಿಂಗ್ ಮಾಡಿ, ಇದು ಮ್ಯಾಗಿಲ್ ಪೇಪರ್ ಇರುತ್ತೆ, ಇದು ಇರೇಸ್ ಮಾಡಿ. ಇದು ನೋಡಿ, ಜಸ್ಟ್ ನಾನು ಸ್ಟಿಕ್ಕರ್ ಮಾಡಿದ್ದೀನಿ, ರೆಡಿ ಇದ್ದಿತ್ತು ಸ್ಟಿಕ್ಕರ್ ಮಾಡಿದ್ದೀನಿ. ಮ್ಯಾಗಿಲ್ ಪೇಪರ್ ನಾನು ತೆಗೆದು ಬಿಡ್ತೀನಿ.
ಇದು ಲೈಫ್ ಟೈಮ್ ವಾಷಬಲ್. ಇದು ನಿಮ್ಗೆ ಈಸಿಯಾಗಿ ನೀವು ಅಪ್ಲೈ ಮಾಡ್ಕೋಬೋದು.
ನೋಡಿದ್ರಲ್ಲ ನೀವು, ಇವು ಕೂಡ ನಿಮ್ ಮುಂದೆನೆ ರಬ್ಬರ್ ಆಗಿರ್ಬೋದು. ಇಲ್ಲಿ ನೋಡಿ, ಗಿಫ್ಟ್ ಕೊಡ್ಲಿಕ್ಕೆ ಚಿಕ್ಕ ಮಕ್ಕಳು ಅಥವಾ ಮದುವೆ ಫಂಕ್ಷನ್ಸ್ ಗಳಿಗಾಗಿರ್ಬೋದು, ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಿಮಗೆ ಬಾಟ್ಲ್ ಮೇಲೆ ಆಗಿರ್ಬೋದು ಅಥವಾ ನೀವು ಎಲ್ಲಾ ಕಡೆ ನೋಡಿರ್ಬೋದು. ಈ ರೀತಿ ನಮ್ಗೆ ಏನ್ ಪ್ರಿಂಟರ್ ಬೇಕು ಅಂತಂದ್ರೆ ನೀವು KSRTC bus ಏನ್ ಹೊಸಪೇಟೆಯಲ್ಲಿ ಇದೆ, ರಾಣಿಪೇಟೆ ಬಂದ್ರೆ ಶ್ರೀ ನಾಕೋಡ ಸೇಲ್ಸ್ ಅಂಡ್ ಸರ್ವಿಸ್ ಇದೆ. ಸೊ ಇಲ್ಲೆಲ್ಲಾ ರೀತಿಯಾದ ಅವೈಲೇಬಲ್ ಇದೆ ನಿಮ್ಗೆ. ಗಿಫ್ಟ್ ಐಟಮ್ಸ್ ಮಾಡ್ಕೋಬಹುದು, ಫೋನ್ ಮೇಲೆ ಆಗಿರ್ಬೋದು, ಮಗ್ ಮೇಲೆ ಆಗಿರ್ಬೋದು. ಅದಲ್ಲದೆ ಇಲ್ಲಿ ಬಂದು ತಗೊಳಕ್ ಆಗದೆ ಇರ್ತಕ್ಕಂಥ ಕೂಡ ವಾಟ್ಸಪ್ ಅಲ್ಲಿ ಕೂಡ ನೀವು ಫೋಟೋಸ್, ನಿಮ್ಗೆ ಯಾವ್ದು ಬೇಕಾದ್ರೂ ಫೋಟೋ ಸೆಂಡ್ ಮಾಡಿದ್ರೆ ಅವರೇ ಖುದ್ದಾಗಿ ಅವ್ರ ನಂಬರಿಗೆ ಮಾಡಿದ್ರೆ ಅವ್ರ ಕೊರಿಯರ್ ಕೂಡ ಇಲ್ಲಿ ಸೇವೆ ಒಂದು ಲಭ್ಯ ಇದೆ ಅಂತ ಹೇಳ್ಬೋದು.